ಜಾಸ್ತಿ.
ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹೌದಾ?
ಈ ಜೇವರ್ಗಿ ತಾಲೂಕದಾಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ಜಾಸ್ತಿ.
ಹೌದ್ ಹೌದ್ ಹೌದಾ?
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಕೂಸ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹೌದಾ?
ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದೋ ಬಿರುಸ.
ಬಿರ್ಸ ಬಿರ್ಸ.
ಕೊಣ್ಣೂರ ಮಠದೊಳಗ ಭಂಡಾರ ಹಾರ್ತದೋ ಬಿರುಸ.
ಹೌದಾ?
ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ ಹುಡ.
ಹೌದಾ?
ನಾಡಿನ ಸಲುವಾಗಿ ಕೊಟ್ಟಿದೆ ಪ್ರಾಣ. ಹಾಲಮತ ಕುಲದಾಗ ಹುಟ್ಟ್ಯಾದ ಮುತ್ತ, ಭಾರತಾಂಬೆ ರಾಯಣ್ಣನ ತಲೆ ಮ್ಯಾಲ ಇಟ್ಟಾಳೋ ಹಸ್ತ. ಹಾಲಮತ ಕುಲದಾಗ ಹುಟ್ಟ್ಯಾದ ಮುತ್ತ, ಭಾರತಾಂಬೆ ರಾಯಣ್ಣನ ತಲೆ ಮ್ಯಾಲ ಇಟ್ಟಾಳೋ ಹಸ್ತ.
ಬಾರೋ ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ, ಕೊಟ್ಟಿದ ಪ್ರಾಣ.
ಹಾಲಮತ
ಹಾಲಮತ ಕುಲದ ಹುಟ್ಟ್ಯಾದ ಮುತ್ತ, ಭಾರತಾಂಬೆ ರಾಯಣ್ಣ ತಲೆಮ್ಯಾಲ ಇಟ್ಟಾಳೋ ಹಸ್ತ. ಹಾಲಮತ ಕುಲದಾಗ ಹುಟ್ಟ್ಯಾದ ಮುತ್ತ, ಭಾರತಾಂಬೆ ರಾಯಣ್ಣ ತಲೆ ಮ್ಯಾಲ ಇಟ್ಟಾಳೋ ಹಸ್ತ.
ಏ ಬಾರೋ ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ. ಏಣ ತಳಗಿದ್ದಕ್ಕೊಂದ್ಸಲ ಸೌಂಡ್ ಬಿಡು ಅಣ್ಣ.
ಹಲೋ, ನೀಲಿ ಬೇರೆ, ನೀಲಿ ಬೇರೆ. ಹಲೋ ಅಣ್ಣ, ಸೌಂಡ್ ಬಿಡೋಣ, ಯಾರು ಇಲ್ಲ ಅಲ್ಲಿ. ಹಲೋ, ಏ ಹೇಳು ಅಮರ, ಎಲ್ಲೇನು ಮಳೆ ಹೊಡೆದಾನ? ಹಲೋ, ಮಳೆ ಬರೋಕೆ ಬರ್ಬಾರ್ದು ನಿನಗ.
ನಾಡಿನ ಸಲುವಾಗಿ ಕೊಟ್ಟಿದ್ದ ಪ್ರಾಣ.
ಲಾ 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 ಲಾ.
ಏ ಹಾಲ ಮತ್ತ ಹಾಲ ಮತ್ತ ಕುಲದಾಗ
ಲಾ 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 ಲಾ. ಹುಟ್ಟ್ಯಾದ ಮುದ್ದ ಭಾರತಾಂಬೆ ರಾಯಣ್ಣನ ತಲೆ ಮ್ಯಾಲ ಇಟ್ಟಾಳೋ ಹಸ್ತ.
ಹಾಲ ಮತ್ತ
ಕುಲದಾಗ ಹುಟ್ಟ್ಯಾದ ಮುತ್ತ ಭಾರತಾಂಬೆ ರಾಯಣ್ಣನ ತಲೆ ಮ್ಯಾಲ ಇಟ್ಟಾಳೋ ಹಸ್ತ.
ಬಾರೋ ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ, ನಾಡನ ಸಲುವಾಗ ಕೊಟ್ಟಾದ ಪ್ರಾಣ. ಹಲಮಾತ ಕೊಲದ ಹಲಮಾತ ಕೊಲದಾಗ ಹುಟ್ಟ್ಯಾದ ಮೊತ್ತ ಭರತಾಂಬೆ ರಾಯಣ್ಣ ತಲೆ ಮೇಲ ಎತ್ತಾಳೋ ಹತ್ತ. ಹಲಮಾತ ಕೊಲದಾಗ ಹುಟ್ಟ್ಯಾದ ಮೊತ್ತ ಭರತಾಂಬೆ ರಾಯಣ್ಣ ತಲೆ ಮೇಲ ಎತ್ತಾಳೋ ಹತ್ತ.
ಪರಮಣ್ಣ ಕೆಂಚವೊಂದು ಕೊಟ್ಟ ಹಾಲಮತ. ಅವರ ಹೊಟ್ಟಿಲಿ ಹುಟ್ಟಿ ಬಂದಾನ ಮಸ್ತ. ಏ ಸೂರ್ಯನ
ಲಾ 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 ಲಾ.
ಸೂರ್ಯನ ಕಿರಣ ಬಂಗಾರದ ವರ್ಣ.
ಹೊಳದಂಗ ಹೊಳಿತಿದ್ದೋ ಸಂಗೊಳ್ಳಿ ರಾಯಣ್ಣ. ಸೂರ್ಯನ ಕಿರಣ ಬಂಗಾರದ ವರ್ಣ ಹೊಳದಂಗ ಹೊಳಿತಿದ್ದೋ ಸಂಗೊಳ್ಳಿ ರಾಯಣ್ಣ.
ಬಾರೋ ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ, ನಾಡನ ಸಲುವಾಗ ಕೊಟ್ಟಾದ ಪ್ರಾಣ. ಕುರಬಾರ ಕುರಬಾರ ಕೊಲದಾಗ ಹುಟ್ಟ್ಯಾದ ಮೊತ್ತ ಭರತಾಂಬೆ ರಾಯಣ್ಣ ತಲೆ ಮೇಲೆ ಎತ್ತಾಳೋ ಹತ್ತ. ಕುರಬಾರ ಕೊಲದಾಗ ಹುಟ್ಟ್ಯಾದ ಮೊತ್ತ ಭರತಾಂಬೆ ರಾಯಣ್ಣ ತಲೆ ಮೇಲೆ ಎತ್ತಾಳೋ ಹತ್ತ.
ಹೌದು.
ಶಬಾಷ್.
ಏ ಹುಲಿ, ನೀ ಮನ್ಯಾಗ ಹೇಳಿ ಬಂದಂಗ ಕಾಣಿಸಲ್ಲ ನೀನು. ಏನ್ ಲಾಗಟ್ಟು ನಿಂದು? ಹಾ ಹಾ, ಭರಮಣ್ಣ ಕೆಂಚವಂದು ಕುತ್ತ ಹಾಲ ಮಾತ. ಇವರ ಹೊಟ್ಟಿಲಿ ಹುಟ್ಟಿ ಬಂದಾನ ಮಸ್ತ. ಸೂರ್ಯನ ಸೂರ್ಯನ ಕಿರಣ ಬಂಗಾರದ ವರ್ಣ ಹೊಳದಂಗ ಹೊಳಿತಿದ್ದ ಸಂಗೊಳ್ಳಿ ರಾಯಣ್ಣ. ಸೂರ್ಯನ ಕಿರಣ ಬಂಗಾರದ ವರ್ಣ ಹೊಳದಂಗ ಹೊಳಿತಿದ್ದ ಸಂಗೊಳ್ಳಿ ರಾಯಣ್ಣ.
ಬಾರೋ ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ, ನಾಡನ ತಲುವಾಗ ಕೊಟ್ಟಾದ ಪ್ರಾಣ. ಕುರುಬಾರ ಹಲಮಾತ ಕೊಲದಾಗ ಹುಟ್ಟ್ಯಾದ ಮತ್ತ ಭರತಾಂಬೆ ರಾಯಣ್ಣ ತಲೆ ಮೇಲೆ ಎಟ್ಟಾಳೋ ಅಂತ. ಹಲಮಾತ ಕೊಲದಾಗ ಹುಟ್ಟ್ಯಾದ ಮತ್ತ ಭರತಾಂಬೆ ರಾಯಣ್ಣ ತಲೆ ಮೇಲೆ ಎಟ್ಟಾಳೋ ಅಂತ.
ಬಾಳಿ ಸುಳಿಯಂಗ ಬಂಡನ ಬ್ಯಾಯುತ್ತ ರಾಯಣ್ಣ ನಾಡ ಕಾಯದ ಕಾಯತ್ತ. ಏ ಕುರಿಗಳ ಕೈದಾನ ಕುಸ್ತಿಯಾಡಾನ ಎದುರಾಳಿ ವೈರಿದೋ ಮುರದಾನೋ ಗೋಣ. ಕುರಿಗಳ ಕೈದಾನ ಕುಸ್ತಿಯಾಡ್ಯಾನ ಎದುರಾಳಿ ವೈರಿದೋ ಮುರದಾನೋ ಗೋಣ.
ಬಾರೋ ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ, ನಾಡನ ತಲುವಾಗ ಕೊಟ್ಟಾದ ಪ್ರಾಣ. ಹಲಮಾತ ಏ ಹಲಮಾತ ಕೊಲದಾಗ ಹುಟ್ಟ್ಯಾದ ಮತ್ತ ಭರತಾಂಬೆ ರಾಯಣ್ಣ ತಲೆ ಮೇಲೆ ಎಟ್ಟಾಳೋ ಅಂತ. ಕುರುಬಾರ ಕೊಲದಾಗ ಹುಟ್ಟ್ಯಾದ ಮತ್ತ ಭರತಾಂಬೆ ರಾಯಣ್ಣ ತಲೆ ಮೇಲೆ ಎಟ್ಟಾಳೋ ಅಂತ.
ಬಾಳಿ ಸುಳಿಯಂಗ ಬಂದನ ಬ್ಯಾಯುತ್ತ ರಾಯಣ್ಣ ನಾಡ ಕಾಯುದ ಕಾಯತ್ತ. ಕುರಿಗಳ ಕೈದಾನ ಕುಸ್ತಿಯಾಡಾನ ವೈರೇದು ಮುರಳಾನು ಗೋಣ, ಕುರಿಗಳ ಕಾಯ್ದಾನ, ಕುಸ್ತಿ ಆಡ್ಯಾನ, ಎದುರಾಳಿ ವೈರೇದು ಮುರಳಾನು ಗೋಣ.
ಬಾರೋ ನಮ್ಮಣ್ಣ ಸಂಗೊಳ್ಳಿ ರಾಯಣ್ಣ, ನಾಡನ ಸಲುವಾಗ ಕೊಟ್ಟಾನ ಪ್ರಾಣ. ಗುರುಬಾರ ಏ ಹಲಮಾತ ಕೊಲದಾಗ ಹೊಟ್ಯಾದ ಗೊತ್ತ, ಭರತಾಂಬೆ ರಾಯಣ್ಣ ತಲೆ ಮೇಲೆ ಎಟ್ಟಾಳೋ ಹತ್ತ. ಹಲಮಾತ ಕೊಲದಾಗ ಹೊಟ್ಯಾದ ಗೊತ್ತ, ಭರತಾಂಬೆ ರಾಯಣ್ಣ ತಲೆ ಮೇಲೆ ಎಟ್ಟಾಳೋ ಹತ್ತ.
ರಾಯಣ್ಣ ತೆಲಿಪೇಟ ಸುತ್ತಾನೋ ಮಸ್ತ.
ಹ. ತಗೋ ತಗೋ.
ನೀ ಬಾಯಾಗಿಟ್ರ ನಾ ಆಡೋದ್ ಹೆಂಗ ಗೊತ್ತದ ಗುಡಿ ಗಡಿಗೆ ಅವ.
ಬಲಗೈಯ ಕಡಗ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹೌದಾ?
ಈ ಜೇವರ್ಗಿ ತಾಲೂಕದಾಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳೇ ಜಾಸ್ತಿ.
ಹೌದ್ ಹೌದ್ ಹೌದಾ?
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಕೂಸ.
ಕಣ್ಣು ತೆರೆದು ನೋಡೋ ಕನ್ನಡಿಗರ ಮನಸ್ಸು ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹೌದಾ?
ಹುಲಜಂತಿ ಜಾತ್ರೆ ಒಳಗ ಭಂಡಾರ ಹಾರ್ತದೋ ಬಿರುಸ.
ಬಿರ್ಸ ಬಿರ್ಸ.
ಕೊಣ್ಣೂರ ಮಠದೊಳಗ ಭಂಡಾರ ಹಾರ್ತದೋ ಬಿರುಸ.
ಹೌದಾ?
ಸ್ವಾತಂತ್ರ್ಯ ಸಿಕ್ಕದು ರಾಯಣ್ಣ
ಹೌದಾ?
ಹುಟ್ಟಿದ ದಿವಸ ಆಗಸ್ಟ್ 15 ಆಯ್ತು.
15 ಆಯ್ತು.
ಇಂಡಿಪೆಂಡೆನ್ಸ್ ಡೇ ಅಂತ ಕರೀತಾರ.
ಇಂಗ್ಲಿಷ್ ಒಳಗ.
ಹಾ.
ಹಾ.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು.
ಹೌದಾ?
ಇಂಗ್ಲಿಷ್ನೊಳಗೆ ಏನ್ ಕರೀತಾರ?
ಇಂಡಿಪೆಂಡೆನ್ಸ್ ಡೇ ಕರೀತಾರೆ.
ಏ, ರಿಪಬ್ಲಿಕ್ ಡೇ ಕರೀತಾರ.
ಹೌದಾ?
ಗೊತ್ತದ ನಾವು ಹೆಂಗದ ಅನ್ನೋದು. ಹಾ, ತಪ್ಪ ಆತವ್ರ. ಯಾಕೆ ಎಲ್ಲೂ ನಾಲಿಗೆ ಎಲ್ಲೂ ಇಲ್ಲ ಅಲ್ರಿ.
ಹೌದ್ ಹೌದ.
ಹುಟ್ಟಿದ ದಿವಸ ಆಗಸ್ಟ್ 15 ಆಯ್ತು.
15 ಆಯ್ತು.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು.
ಆಯ್ತಲ್ರಿಪ್ಪ.
ಇವು ಎರಡೂ ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸಲ್ಯೂಟ್ ಹೊಡಿತಾರ.
ಹೆಂಗ್ರಿಪ್ಪ? ಹೌದಾ?
ಅಂತ ದಿವಸ ಸಂಗೊಳ್ಳಿ ರಾಯಣ್ಣಗ ಸಿಕ್ತು ನನ್ನ ಆತ್ಮೀಯ ಬಂಧುಗಳೇ.
ಸಿಕ್ತಲ್ರಿಪ್ಪ.
ಕಿತ್ತೂರು ಸಂಸ್ಥಾನದ ಮ್ಯಾಗ ಒಮ್ಮೆ ಯುದ್ಧ ಆಗಿ ಹೋಯ್ತು.
ಆಯ್ತಾಯ್ತು.
ಆ ಯುದ್ಧದಾಗ ನಮ್ಮವ್ರಿಗೆ ಸೋಲಾಯ್ತು.
ನಮ್ಮವ್ರೆ ನಮಗ ಮೋಸ ಮಾಡಿದ್ರು.
ನಮ್ಮವ್ರಿಗೆ ಸೋಲಾಯ್ತು.
ಹೌದು.
ಚೆನ್ನಮ್ಮ ತಾಯಿಗೆ ಹಿಡಿದು ಸೆರೆಮನೆ ಒಳಗೆ ಹಾಕಿದ್ರು.
ಹಾಕ್ಯಾರಲ್ರಿಪ್ಪ.
ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ.
ಚೆನ್ನಮ್ಮ ತಾಯಿಗೆ.
ಚೆನ್ನಮ್ಮ ತಾಯಿಗೆ.
ಹೌದು.
ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದಾ?
ಅಲ್ಲಿ ಇರ್ತಕ್ಕಂತ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದಲ್ರಿಪ್ಪ.
ರಾಯಣ್ಣ ಊರೂರು ತಿರುಗಾಳಕತ್ತ, ಮನಿ ಮನಿ ತಿರುಗಾಳಕತ್ತ.
ಯಾಕ?
ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಪಲ್ಯ ತಂದು ಕೊಡ್ತಿದ್ರು, ಯಾರು ಕಂಬಳಿ ತಂದು ಕೊಡ್ತಿದ್ರು.
ಹೌದು.
ರಾಯಣ್ಣ ಸಂತೋಷದಿಂದ ತಗೊಂಡು ಹೋಗ್ತಿದ್ದ, ಹೋಗಿ ಸೈನಿಕರಿಗೆ ಕೊಡ್ತಿದ್ದ.
ಕೊಡ್ತಿದ್ದಲ್ರಿಪ್ಪ.
ಒಂದು ದಿವಸ ಒಬ್ಬರು ಮನೆ ಮುಂದೆ ಹೋಗಿ ನಿಂತು ಕೂಡಲೇನೆ ಒಬ್ಬಕ್ಕಿ ತಾಯಿ ಕುಂಟು ಮಗನಿಗೆ ತಂದು ರಾಯಣ್ಣನ ಕೈಯ ಕೊಟ್ಟಳು.
ಏನಾಯ್ತು? ಹೌದು.
ಅವಾಗ ರಾಯಣ್ಣ ತನ, ತಾಯಿ, ಈಗ ನಾನು ಎಂತ ಪರಿಸ್ಥಿತಿ ಒಳಗದೀನಿ ಅನ್ನೋದು ನಿನಗೆ ಗೊತ್ತದ.
ಏನತ್ತನ್ರಿಪ್ಪ ರಾಯಣ್ಣ? ಗೊತ್ತಿದ್ದ ಮಾತೈತಿ.
ಗೊತ್ತಿದ್ರು ನಿನ್ನ ಕುಂಟು ಮಗನಿಗೆ ತಂದು ನನ್ನ ಕೈಯಾಗ ಕುಳ್ಳಕತ್ತಿದಲ್ಲ ತಾಯಿ.
ಹೌದಾ?
ಈ ಕುಂಟು ಮಗನಿಗೆ ತಗೊಂಡು ನಾ ಏನು ಮಾಡ್ಲಿ ಅಂದ್ರ ರಾಯಣ್ಣ.
ಹೌದಾ?
ಅವಾಗ ಕುಂಟು ಮಗನ ತಾಯಿ ಹೇಳ್ತಾಳ, ರಾಯಣ್ಣ, ನನ್ನ ಕುಂಟು ಮಗನಿಗೆ ನಿನ್ನ ಕೈಯಾಗ ನಾ ಯಾಕೆ ಕೊಡ್ಲಕತ್ತೀನಿ ಅಂತ ಕೇಳಿದ್ರ, ನಿನಗ ಹೊತ್ತುಕೊಂಡು ತಿರ್ಗ್ಯಾಡಕ ಕೊಡ್ಲಕತ್ತಿಲ್ಲ.
ಏನ್ ಹೇಳ್ತಾಳ್ರಿಪ್ಪ ತಾಯಿ? ಓ. ಯಾಕ್ರಿಪ್ಪ? ಹಾ.
ನನ್ನ ಕುಂಟು ಮಗನಿಗೆ ಯಾಕೆ ಕೊಡ್ಲಕತ್ತೀನಿ ಅಂತ ಕೇಳಿದ್ರ, ಯಾ ಬ್ರಿಟಿಷರ ಮ್ಯಾಲ ನಿಂದ ಸೇಡದ ಸಿಟ್ಟದ, ಒಂದಲ್ಲ ಒಂದು ದಿವಸ ಅವ್ರ ಮ್ಯಾಗ ನೀವು ಯುದ್ಧಕ್ಕೆ ಹೋಗ್ತಿ.
ಹೌದು ಹೌದು. ಹೌದು. ಹೋತಿ.
ಯುದ್ಧಕ್ಕೆ ಹೋದಾಗ ಬ್ರಿಟಿಷರ ಬಲ್ಯಕ್ಕ ಸಾಮಾನ್ಯಗಳದಾವ, ಬಂದಕ್ಕದಾವ, ಗುಂಡುಗಳದಾವ, ಮದ್ದುಗಳದಾವ.
ಗುಂಡಗಳದಾವ, ಐತಲ್ರಿಪ್ಪ.
ರಾಯಣ್ಣ, ನೀನು ಮರವಿಗೆ ಬಿದ್ದು ಬ್ರಿಟಿಷರ ಸಂಗಟ ಯುದ್ಧ ಮಾಡುವಂತ ಸಮಯದೊಳಗ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗ್ ಬೀಳ್ಬಾರ್ದು ಮಗನ, ನನ್ನ ಕುಂಟು ಮಗನಿಗೆ ಬೀಳ್ಬೇಕಂತ ಕೊಡ್ಲಕತ್ತೀನಿ ಅಂದಳು.
ಹಾ. ಹೌದಾ? ಎಂತ ವಿಮಾನ ನೋಡ್ರಿ ತಾಯಿದು. ಪತ್ತು ಮತ್ತ ಹುಲಿ.
ಹುಲಿ ನಿಂದು ಎಟ್ರ ನಾಲ್ಕರ ತನ ಇದ್ದಿರ್ಬೇಕಟ್ಟೆ ನಿಂದು. ಹಾ, ಚಾರ್ಜ್ ಮುಗಿತಂದ್ರ ನೀ ಎಲ್ಲಿ ಮಕ್ಕೋತ್ ನಿನಗೆ ಕೂನು ಇಲ್ಲ. ಇರ್ಲಿ.
ರಾಯಣ ತಿಲಿಪೇಟ,
ಯಾ 50 ಕೊಟ್ಟಿಲ್ರ, 10 ಕೊಟ್ಟನ್ರ.
ರಾಯಣ ತಿಲಿಪೇಟ.
ರಾಯಣ್ಣ ತೆಲುಗು ಪೇಟ ಸುತ್ತ ಮಸ್ತ ಬಲಗೈಯಾಗ ಖಡ್ಗ ಹಿಡದಾಳ ಬೀಳ್ತ. ನಮ್ಮವ್ರ ಜನ ಹಿಡಿದ್ರು ರಾಯಣ್ಣನ ಮೋಸದಿಂದ ಹಿಡದ ಕೊಟ್ರು ಸಂಗೊಳ್ಳಿ ಹುಲಿನ. ನಮ್ಮವ್ರ ಜನ ಹಿಡಿದ್ರು
ರಾಯಣ್ಣನ ಮೊಸದಿಂದ ಹಿಡದ ಕೊಟ್ರು ಸಂಗೊಳ್ಳಿ ಹುಲಿಲ.
ಮೋಸದಿಂದ
ಬಾರೋ ನಮ್ಮನ ಸಂಗೊಳ್ಳಿ ರಾಯಣ್ಣ ನಾಡನ ತಲುವಾಗ ಕೊಟ್ಟೇದ ಪ್ರಾಣ. ಹಲಮಾತ ಕೊಲದಾಗ ಹೊಟ್ಯಾದ ಮೊತ್ತ ಭರತಾಂಬೆ ರಾಯನ ತಲೆಮೆಲ್ಲ ಹೊಟ್ಯಾದೋ ಮೊತ್ತ. ಭರತಾಂಬೆ ಹೊಟ್ಯಾದ ಮೊತ್ತ. ಭರತಾಂಬೆ ರಾಯನ ತಲೆ ಎಟ್ಟಾಳೋ ಹೊತ್ತ.
ಕಿತ್ತೂರ ಚೆನ್ನಮ್ಮಗ ಕೊಟ್ಟ ಮಾತ. ಬ್ರಿಟಿಷರಿಗೆ ದೇಶ ಬಿಟ್ಟು ಕಾಸ್ತಿ ತುರುಟ. ಏ ನಮ್ಮವ್ರ ಜನ ಹಿಡರೋ ಮೋಸದಿಂದ ಹಿಡದ ಕೊಟ್ರು ಸಂಗೊಳ್ಳಿ ಹುಲಿನ. ನಮ್ಮವ್ರ ಜನ ಹಿಡರೋ ರಾಯಣ್ಣನ ಮೋಸದಿಂದ ಹಿಡದ ಕೊಟ್ರು ಸಂಗೊಳ್ಳಿ ಹುಲಿನ.
ಬಾರೋ ನಮ್ಮನ ಸಂಗೊಳ್ಳಿ ರಾಯಣ್ಣ ರಾಯಣ್ಣ ತಲವಾಗ ಕೊಟ್ಟೇಳು ಪ್ರಾಣ. ಹಲಮಾತ ಹಲಮಾತ ಕೊಲದಾಗ ಹೊಟ್ಯಾಳ ಮತ್ತ ಭರತಾಂಬೆ ರಾಯನ ತಲೆಮಲ ಎದ್ದಾಳೋ ಅಂತ. ಗುರುವಾರ ಕೊಲದಾಗ ಹೊಟ್ಯಾಳ ಮತ್ತ ಭರತಾಂಬೆ ರಾಯನ ತಲೆಮಲ ಎದ್ದಾಳೋ ಅಂತ.
ನಾಡಿಗೆ ಅಫಜಲಪುರ ಜಾಹೀರಾಯ್ತ ಸುತ್ತ, ಗಂಭೀರ ಗುರು ಭಾಗುಳಿಸಿದ ಹಾಸನ ಹಾಕಿ ಕೂತ. ಏ ಪುಂಡೂನ ತಮ್ಮ ಬರದನ ಬಾಗಣ್ಣ,
ನಮ್ಮ ಮ್ಯಾಳಿಗೆ ಗುರುವ ನಾಗೂರ ಲಕ್ಷ್ಮಣ. ಪುಂಡೋನ ತಮ್ಮ ಬರದನ ಬಾಗಣ್ಣ, ನಮ್ಮ ಮ್ಯಾಳಿಗೆ ಗುರುವ ನಾಗೂರ ಲಕ್ಷ್ಮಣ.
ಬಾರೋ ನಮ್ಮನ ಸಂಗೊಳ್ಳಿ ರಾಯಣ್ಣ ರಾಯಣ್ಣ ತಲವಾಗ ಕೊಟ್ಟೇಳು ಪ್ರಾಣ. ಗುರುವಾರ ಕುರುಬಾರ ಕುಲದಾಗ ಹೊಟ್ಯಾಳ ಮತ್ತ ಭರತಾಂಬೆ ರಾಯನ ತಲೆಮೇಲ ಎದ್ದಾಳೋ ಅಂತ. ಹಲಮಾತ ಕುಲದಾಗ ಹೊಟ್ಯಾಳ ಮತ್ತ ಭರತಾಂಬೆ ರಾಯನ ತಲೆಮೇಲ ಎದ್ದಾಳೋ ಅಂತ.
ನಾಡಿಗೆ ಬಾಸಿಗೆ ಊರ ಜಾಹೀರಾಯ್ತ ಸುತ್ತ, ಗಂಭೀರ ಗುರು ಗಂಗಲಿಂಗ ಹಾಸನ ಹಾಕಿ ಕೂತ. ಏ ಪುಂಡೂನ ತಮ್ಮ ಬರದನ ಬಾಗಣ್ಣ,
ನಮ್ಮ ಮ್ಯಾಳಿಗೆ ಗುರುವ ನಾಗೂರ ಲಕ್ಷ್ಮಣ. ಪುಂಡೋನ ತಮ್ಮ ಬರದನ ಬಾಗಣ್ಣ, ನಮ್ಮ ಮ್ಯಾಳಿಗೆ ಗುರುವ ನಾಗೂರ ಲಕ್ಷ್ಮಣ.
ಬಾರೋ ನಮ್ಮನ ಸಂಗೊಳ್ಳಿ ರಾಯಣ್ಣ ರಾಯಣ್ಣ ತಲವಾಗ ಕೊಟ್ಟೇಳು ಪ್ರಾಣ. ಕುರುಬಾರ ಕುಲದಾಗ ಹೊಟ್ಯಾಳ ಮತ್ತ ಭರತಾಂಬೆ ರಾಯನ ತಲೆಮೇಲ ಎದ್ದಾಳೋ ಅಂತ.
ಕುಲದಾಗ ಹೊಟ್ಯಾನ ಮತ್ತ ಭರತಾಂಬೆ ರಾಯಣ ತಲೆ ಮೇಲೆ ಎದ್ದಾಳ ಅಂತ.
ವಾರಕ್ಕ ಗೆಳತಿ ಅದು ಅಲ್ಲಿ ಬೆಟ್ಟಿ, ನಿನ ಗೆಳತಿ ಕೈಯಾಗ ಕೊಟ್ಟಿ ಚೀಟಿ. ಪೋನ ಪೋನ ಹಚ್ಚಿದರ
ಸೂಚಾಪ ಇಟ್ಟಿ, ನಿನ್ನ ಚಿಂತ ಕೊಡದ ಬರ್ತೀನಿ ನೈಟಿ. ಫೋನ ಹಚ್ಚಿದರ ಸೂಚಾಪ ಇಟ್ಟಿ, ನಿನ್ನ ಚಿಂತ ಕೊಡದ ಬರ್ತೀನಿ ನೈಟಿ.
ಬಾರಕಗತೆ ಹಗಲಲ್ಲಿ ದಟ್ಟೆ, ನಿನಗಂತೆ ಕೈಯಾಗ ಕೊಟ್ಟೇನು ಚೇಟ. ಬೋಲಾತಿರ ದೊಡ್ಡ ಬಯತೆ, ನಿನ್ನ ಚಿಂತೆ ಕೊಡದ ಬರ್ತೇನೆ ಲೈಟ. ಬೋಲಾತಿರ ದೊಡ್ಡ ಬಯತೆ, ನಿನ್ನ ಚಿಂತೆ ಕೊಡದ ಬರ್ತೇನೆ ಲೈಟ.
ಆ.